Devanahalli ತಹಶೀಲ್ದಾರ್ ಎಚ್ ಬಾಲಕೃಷ್ಣ ಅವರಿಗೆ ಅದ್ಧೂರಿ ಬೀಳ್ಕೊಡುಗೆ ನೀಡಲಾಗಿದೆ. ಸೇವಾ ನಿವೃತ್ತಿ ಹೊಂದುತ್ತಿರುವ ಅವರು ಸುಮಾರು ಇಪ್ಪತ್ತು ವರ್ಷಗಳಿಗೂ ಅಧಿಕ ಕಂದಾಯ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿದ್ದಾರೆ. ರಾಜ್ಯ ಸರ್ಕಾರಿ ನೌಕರರ ಸಂಘ ಮತ್ತು ಸಾರ್ವಜನಿಕರು ಎಚ್ ಬಾಲಕೃಷ್ಣ ಅವರಿಗೆ ಅದ್ಧೂರಿ ಬೀಳ್ಕೊಡುಗೆ ನೀಡಿದ್ದು, ಹಾರ ಹಾಕಿ ಸನ್ಮಾನ ಮಾಡಿದ್ದಾರೆ. ನಂತರ ಮಾಧ್ಯಮಗಳಿಗೆ ಉತ್ತರಿಸಿದ ಎಚ್ ಬಾಲಕೃಷ್ಣ ಅವರು, Devanahalli ಜನತೆ ನಾನು ಆಭಾರಿಯಾಗಿರ್ತೇನೆ. Devanahalli ಜನ ನನ್ನನ್ನು ಬಹಳ ಪ್ರೀತಿಯಿಂದ ನೋಡಿಕೊಂಡಿದ್ದಾರೆ ಎಂದು ಪ್ರತಿಕ್ರಿಯೆ ನೀಡಿದರು.
ನೌಕರ ಸಂಘದವರು
ಹಂಗೆ ಕುಂತ್ಕೊಂಡು ಇಟ್ಕರಲ್ಲ.
ಅಭಿನಂದನೆಯನ್ನು ನೆರವೇರಿಸಿಕೊಡ್ತಾ ಇದ್ದಾರೆ ಮಾನ್ಯ ಬಾಲಣ್ಣನವರಿಗೆ. ಅವರ ನಿವೃತ್ತಿ, ಶ್ರೀ ಎಚ್ ಬಾಲಕೃಷ್ಣರವರ ನಿವೃತ್ತಿ ಕಂದಾಯ ಇಲಾಖೆ ಎಲ್ಲ ನೌಕರ ವರ್ಗದವರಿಗೆ ಧನ್ಯವಾದಗಳು. ಸರ್, ಹಾಗೆ.
ಕೆಲಸಕ್ಕೆ ಸೇರಿದಾಗ ಎಷ್ಟು ಆನಂದ ಇತ್ತು, ಈಗ ನಿವೃತ್ತಿ ಆಗೋಕೆ ಅಷ್ಟೇ ಆನಂದ ಇದೆ. ತಹಶೀಲ್ದಾರ್ದು ಕೆಲಸ ಅಷ್ಟು ಈಸಿ ಅಲ್ಲ, ತುಂಬ ಒತ್ತಡಗಳು, ತುಂಬ ಆತಂಕ, ಯಾವ ಟೈಮಲ್ಲಿ ಏನಾಗುತ್ತೋ ಗೊತ್ತಾಗಲ್ಲ. ಸಾರ್ವಜನಿಕ ಜೀವನದಲ್ಲಿ ನಾವು ಒಂದು ಕೆಲಸ ಮಾಡಬೇಕು ಅಂತಂದರೆ ಬೇರೆ ಇಲಾಖೆಗಳಿಗೂ ತಹಶೀಲ್ದಾರ್ಗೂ ಭಾಳ ವ್ಯತ್ಯಾಸ ಇದೆ. ಒಬ್ಬರಿಗೆ ಒಂದು ಏನೋ ಒಂದು ಒಳ್ಳೆ ಕೆಲಸ ಮಾಡಿ ಇನ್ನೊಬ್ರಿಗೆ ಅನ್ಯಾಯ ಆಗಿರ್ತದೆ, ಇದರಲ್ಲಿ ಇನ್ನೊಬ್ರಿಗೆ ಅನ್ಯಾಯ ಆದಾಗ ಇನ್ನೊಬ್ಬನಿಗೆ ಸಂತೋಷ ಆಗಿರ್ತದೆ. ಆ ಇದರಿಂದ ಇಷ್ಟು ದಿನ ನಾವು ನಿರಂತರವಾಗಿ ಒಂದೇ ಒಂದು ಸಣ್ಣ ಕಪ್ಪು ಚುಕ್ಕೆ ಇಲ್ದಂಗೆ ಇವತ್ತು ಆನಂದವಾಗಿ ನಿವೃತ್ತಿ ಆಗ್ತಾ ಇದ್ದೀನಿ. ಇದು ನಾನು ನಿಮ್ಮೆಲ್ಲರ ಸಹಕಾರದಿಂದ ನಾನು ಒಳ್ಳೆಯ ಕೆಲಸ ಮಾಡಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ. ನನಗೆ ಭಾಳ ಆನಂದ ಆಗ್ತಾಯಿದೆ.
ಸರ್, ಯಾರಿಗಾದ್ರೂ
ನಾನು ಮಿಸ್ ಮಾಡ್ಕೊತೀನಿ ಅಂತನಿಲ್ಲ, ಕ್ಷಮೆ ಅಂತನೇನಿಲ್ಲ. ನಾನು ಯಾರನ್ನ ಬೈದಿರ್ತೀನಲ್ಲ ಕೆಲವು ಟೈಮಲ್ಲಿ ಕೋಪ ಬಂದಾಗ, ಅವ್ರನ್ನ ದಯವಿಟ್ಟು ಕ್ಷಮೆ ಕೊಡ್ತಾ ಇದ್ದೀನಿ. ಬಟ್ ನಮ್ಮ ಇನ್ನೂ ಹೆಚ್ಚಿನ ನಮ್ಮ ಕಂದಾಯ ಈಗ ಏನು ಹೊಸದಾಗಿ ಆಯ್ಕೆಯಾಗಿ ಬರ್ತಕ್ಕಂಥ ತಹಶೀಲ್ದಾರ್ಗಳಿರ್ಬೋದು, ನಮ್ಮ ಸಿಬ್ಬಂದಿ ವರ್ಗ ಇರ್ಬೋದು, ನಗ್ನಕೊಂಡು ಕೆಲಸ ಮಾಡಿಕೊಟ್ಬಿಟ್ರೆ ಬಡ ಬಗ್ಗರದು ಶ್ರೀಮಂತರು ಯಾಗೋ ಮಾಡಿಸ್ಕೊತಾರೆ. ಆ ಒಂದು ಬಡ ಬಗ್ಗರ ಸೇವೆ ನಾನು ಏನು ಬೆಳಗ್ಗೆ ಎಂಟೂವರೆ ಒಂಬತ್ತು ಗಂಟೆಗೆ ಬಂದು ಹನ್ನೊಂದು ಗಂಟೆವರೆಗೂ ಜನಗಳದೇ ಒಂದು ಕೆಲಸ ಮಾಡ್ತಾಯಿದ್ದೆ, ಅದನ್ನು ಮುಂದುವರ್ಸ್ಕೊಂಡು ಹೋಗಲಿ ಅನ್ನೋದೊಂದು ನನ್ನ ಆಸೆ. ಈಗ ನೋಡಿ, ಇಷ್ಟು ಅಭಿಮಾನ ನೀವು ನೋಡಿದ್ರಿ, ನೂರಾರು ಜನ ಬಂದು ನನಗೆ ಒಂದು ಸನ್ಮಾನ ಮಾಡಿಬಿಟ್ಟು ಹೋದ್ರು, ಒಳಗಡೆ ಪ್ರೀತಿಯಿಂದ ಇದ್ದು, ಇದಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ. ಆ ಒಂದು ಇದರಿಂದ ಎಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ನನ್ನಿಂದ ಯಾರಿಗಾನ ನೋವಾಗಿದ್ದರೆ ಅವ್ರಿಗೆ ಕ್ಷಮಾಪಣೆಯನ್ನು ಕೋರ್ತಾ ಇದ್ದೀನಿ. ವೈಯಕ್ತಿಕವಾಗಿ ಯಾರಿಗೂ ಕ್ಷಮಾಪಣೆ ಕೋರೋಂಥ ಪ್ರಭೆ ಬಂದಿಲ್ಲ ನನಗೆ.
ಸರ್,
ಅದು ನನಗೆ ಮ್ಯಾಕ್ಸಿಮಮ್ ನಾನು ಅಂದ್ಕೊಂಡಿದ್ದ ಕೆಲಸಗಳು ಒಂದು ಸಣ್ಣ ಪ್ರಮಾಣದಲ್ಲಾದರೂ ಮಾಡೇ ಮಾಡಿರ್ತೀನಿ. ಇದು ಕಂಪ್ಲೀಟ್ ಆಗಿಲ್ಲ ಅನ್ನೋದು ಯಾವುದಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ನನಗೆ ಆಶ್ರಯ ಇರ್ಬೋದು, ಈಗ ಸ್ಮಶಾನಗಳಿರ್ಬೋದು, ಇಲ್ಲ ಯಾವುದಾರ ಬಡ ಬಗ್ಗರ ಜಮೀನುಗಳಿರ್ಬೋದು, ಆಶ್ರಯ ನೈಂಟಿ ಫೋರ್ ಸಿ ಸಿ ಅಥವಾ ಯಾವುದೇ ಇರ್ಬೋದು, ಇಡೀ ರಾಜ್ಯದಲ್ಲೇ ಟಾಪಲ್ಲಿ ಬಂದಿದ್ದೀನಿ ಅಂದರೆ ಪೋಡಿ ಮುಕ್ತ ಇದರಲ್ಲಿ. ಅದರಿಂದ ನನಗೆ ಆನಂದವಾಗಿ ಕೆಲಸ ಮಾಡಿರೋದ್ರಿಂದ ಇವೆಲ್ಲ ಆಗಿರೋದು. ಅದರಿಂದ ನನಗೇನು ಕೊರಗೇನಿಲ್ಲ ನನಗೆ. ಯಾಕಂದರೆ ನನ್ನ ಒಂದು ಚಾರ್ಜ್ ತೊಗೊಂಡು ಆದಮೇಲೆ ಭಾಳ ಆನಂದವಾಗಿ ಕೆಲಸ ಮಾಡಿದ್ದೀನಿ. ಹಲವಾರು ಒತ್ತಡಗಳು ಬಂದು ನನಗೆ, ಪೊಲೀಸ್ ಇದು ಯಾವುದೋ ಈ ಹೈಕೋರ್ಟ್ ಇರ್ಬೋದು, ಲೋಕಾಯುಕ್ತ ಇರ್ಬೋದು, ಎಲ್ ಜಿ ಸಿ ಕೋರ್ಟ್ ಇರ್ಬೋದು, ಮಾಹಿತಿ ಆಯೋಗ ಇರ್ಬೋದು, ಮತ್ತು ಮೀಟಿಂಗ್ಗಳಿರ್ಬೋದು, ಕೆಲಸಗಳಾಗಂಥ ಒತ್ತಡಗಳು, ಸಿಕ್ಕಾಪಟ್ಟೆ ಒತ್ತಡಗಳು, ಅವೆಲ್ಲ ನಿಭಾಯಿಸಿ ಇವತ್ತು ಒಂದು ಈಕ್ವಲ್ ತಂದಿದ್ದೀನಿ ಒಂದು ನಮ್ಮ ಕಚೇರಿನ ಅಂತಂದರೆ ಇದೊಂಥರ ಎಲ್ಲರಿಗೂ ನಾನು ಸಹಕರಿಸ್ತಾ ಮಾಡಿದಂಥ ನಮ್ಮೆಲ್ಲ ನಮ್ಮ ಶಿರಸ್ತಾರ್ ಮೊದಲುಗೊಂಡು ನಮ್ಮ ಆಫೀಸಲ್ಲಿ ಎಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತೀನಿ ಸಿಬ್ಬಂದಿ ವರ್ಗದವ್ರಿಗೂ.
ಸರ್ ನಿವೃತ್ತಿ ಜೀವನ ಹೇಗೆ ಕಳಿಬೇಕಂತ ಅನ್ಕೊಂಡಿದ್ದೀರಾ ಸರ್?
ಇಷ್ಟು ದಿನ ಭಾಳ ಕಷ್ಟಪಟ್ಟೆ ನಾನು.
ಕಷ್ಟ ಅಂದರೆ ಬೆಳಗ್ಗೆ ನೋಡಿ, ನೀವು ನೋಡ್ತಾ ಇರ್ತೀರಿ, ಇಲ್ಲಿ ಎಂಟೂವರೆ ನಾನು ಆಫೀಸ್ಗೆ ಬರ್ತಾಯಿದ್ದೆ, ಭಾನುವಾರ ಬರ್ತಾಯಿದ್ದೆ, ಶನಿವಾರ ಬರ್ತಾಯಿದ್ದೆ. ಯಾಕಂದರೆ ಹೆಡ್ ಕ್ವಾರ್ಟ್ರಲ್ಲಿ ತಹಶೀಲ್ದಾರ್ ಇರಲೇಬೇಕು. ಈಗ ರಜೆಗಳ ದಿವಸನೇ ಕಾರ್ಯಕ್ರಮ ಇಟ್ಕೊತಾ ಇದ್ರು ಬೇಕಾದಷ್ಟನ್ನು, ಅವೆಲ್ಲ ನಿಭಾಯಿಸಿದ್ದೀವಿ. ಮತ್ತು ತಿಂಗಳು ನಾಲ್ಕು ನಾಲ್ಕು ಕಾರ್ಯಕ್ರಮಗಳು, ಮುಖ್ಯಮಂತ್ರಿಗಳು ಎರಡು ಕಾರ್ಯಕ್ರಮಗಳಾಯಿತು, ಎಲ್ಲ ಕಾರ್ಯಕ್ರಮಗಳು ಎದುರಿಸಿದ್ದೀವಿ, ಚೆನ್ನಾಗಿ ಆನಂದವಾಗಿ ಕೆಲಸ ಮಾಡಿದ್ದೀವಿ. ಕೆಲವು ಟೈಮಲ್ಲಿ ದುಃಖನ ಆಗ್ತಾಯಿತ್ತು, ಎಲ್ಲಿಂದನಪ್ಪ ಇವೆಲ್ಲ ಮೇಕಪ್ ಮಾಡೋದು ಅಂದ್ಬಿಟ್ಟು ಏನೋ ಇದಾಗಿ ಒಂದು ವ್ಯವಸ್ಥೆ ಮಾಡ್ಕೊಂಡೋಗಿ ಆನಂದವಾಗಿ ಕೆಲಸಗಳು ಆಯಿತು.